ಇವರು ಜೀವನ ಪೂರ್ತಿ ನೋವನ್ನೇ ಅನುಭವಿಸುತ್ತಾರೆ ಎಂದಿದ್ದಾರೆ ಚಾಣಕ್ಯ. ಚಾಣಕ್ಯರು ಇಂತಹ ವ್ಯಕ್ತಿಗಳು ಯಾವಾಗಲೂ ತಮ್ಮ ಜೀವನದಲ್ಲಿ ಸಮಸ್ಯೆಗಳು, ನೋವನ್ನೇ ಅನುಭವಿಸುತ್ತಾರೆ. ಅವರ ಮನೆಯವರು ಕೂಡ ದುಃಖಕ್ಕೆ ಒಳಗಾಗುತ್ತಾರೆ ಎಂದು ಹೇಳಿದ್ದಾರೆ. ಚಾಣಕ್ಯರ ಪ್ರಕಾರ ಜೀವನ ಪರ್ಯಂತ ದುಃಖದಲ್ಲೇ ಜೀವನ ನಡೆಸುವವರು ಯಾರು? ನಾವು ಮಾಡಿದ ಪಾಪಗಳಿಗೆ, ಕರ್ಮಗಳಿಗೆ ಅನುಗುಣವಾಗಿ ಸುಖ ಮತ್ತು ದುಃಖ ಪ್ರಾಪ್ತವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದೇ ರೀತಿ ಚಾಣಕ್ಯರು ತಮ್ಮ ನೀತಿಯಲ್ಲಿ ಮಾತಿನಿಂದಲೇ ಜೀವನದುದ್ದಕ್ಕೂ ಸಮಸ್ಯೆಗಳನ್ನು ಎದುರಿಸುತ್ತಿರುವಂತಹ ಜನರ ಬಗ್ಗೆ ಹೇಳಿದ್ದಾರೆ. ಈ ಜನರು ತಮ್ಮ ನಡವಳಿಕೆ ಮತ್ತು ಕೆಟ್ಟ ಕಾರ್ಯಗಳಿಂದಾಗಿ ಯಾವಾಗಲೂ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿಕೊಂಡಿರುತ್ತಾರೆ. ಕುಟುಂಬದ ಸದಸ್ಯರಿಗೆ ನೋವನ್ನು ನೀಡುತ್ತಿರುತ್ತಾರೆ. ಚಾಣಕ್ಯರ ಪ್ರಕಾರ ಜೀವನದುದ್ದಕ್ಕೂ ನೋವನ್ನು, ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಯಾರು ಗೊತ್ತೇ? ಸುಳ್ಳು ಹೇಳುವ ವ್ಯಕ್ತಿ. ಚಾಣಕ್ಯರ ಪ್ರಕಾರ ಒಬ್ಬ ವ್ಯಕ್ತಿಯು ಯಾವಾಗಲೂ ಸುಳ್ಳನ್ನು ಸತ್ಯವೆಂದು ಸಾಬೀತುಪಡಿಸುತ್ತಾನೆ. ಅದನ್ನು ನಿಜವೆಂದು ಸಾಬೀತುಪಡಿಸಲು ಸುಳ್ಳು ಸಾಕ್ಷ್ಯವನ್ನು ನೀಡುತ್ತಾನೆ. ಅಂತಹ ವ್ಯಕ್ತಿಯು ಯಾವಾಗಲೂ ಅತೃಪ್ತನಾಗಿರುತ್ತಾನೆ. ಯಾಕೆಂದರೆ ಅವನು ತಾನು ಹೇಳಿದ ಸುಳ್ಳಿಗೆ ಇನ್ನೊಂದು ಸುಳ್ಳನ್ನು ಸಾಕ್ಷ್ಯ ಮಾಡಲು ಪ್ರಯತ್ನಿಸುತ್ತಿರುತ್ತಾನೆ. ಅಪರಾಧಕ್ಕೆ ಶಿಕ್ಷೆ. ಚಾಣಕ್ಯರ ಪ್ರಕಾರ ಸುಳ್ಳುಗಾರರು ತಮ್ಮ ಸುಳ್ಳು ಸಾಕ್ಷ್ಯದಿಂದ ಅಪರಾಧವನ್ನು ಮಾಡುತ್ತಾರೆ. ಈ ಅಪರಾಧಕ್ಕೆ ತಕ್ಕ ಪಾಠವನ್ನು ಅವರು ಮುಂದೊಂದು ದಿನ ಪಡೆದುಕೊಳ್ಳುತ್ತಾರೆ. ಅವರು ಮಾಡಿದ ಅಪರಾಧಕ್ಕೆ ತಕ್ಕ ಪಾಠದಂತೆ ಮರಣದ ನಂತರ ನರಕ ಪ್ರಾಪ್ತವಾಗುತ್ತದೆ. ಅಪರಾಧಗಳನ್ನು ಮಾಡಿದ ಜನರಿಗೆ ಶಿಕ್ಷೆ ಎನ್ನುವುದು ಕಟ್ಟಿಟ್ಟ ಬುತ್ತಿ. ಇಂತಹವರನ್ನು ಬೆಂಬಲಿಸುವ ವ್ಯಕ್ತಿಯನ್ನು ದೇವರು ಸ್ವತಃ ತ್ಯಜಿಸುತ್ತಾನೆ ಎಂದು ಚಾಣಕ್ಯರು ನುಡಿದಿದ್ದಾರೆ. ಇಂತಹ ಕುಟುಂಬದವರಿಗೆ ಸಮಸ್ಯೆ ತಪ್ಪಿದ್ದಲ್ಲ. ಸುಳ್ಳು ಹೇಳುವ ಜನರು ಅಪರಾಧವನ್ನು ಉಳಿಸುತ್ತಾರೆ. ಅದೇ ಸಮಯದಲ್ಲಿ ಅಪರಾಧಿಗಳು ಅಪರಾಧದ ವರ್ಗಕ್ಕೆ ಸೇರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಜನರು ಯಾವಾಗಲೂ ದುಃಖಿತರಾಗುತ್ತಾರೆ. ಅವರ ಕುಟುಂಬದ ಸದಸ್ಯರು ಸಹ ಅವನಿಂದ ದುಃಖಕ್ಕೆ ಒಳಗಾಗುತ್ತಾರೆ ಎಂಬುದನ್ನು ಹೇಳಿದ್ದಾರೆ. ಸುಳ್ಳು ಹೇಳುವವರನ್ನು ಬೆಂಬಲಿಸದಿರಿ. ಯಾವಾಗಲೂ ಸುಳ್ಳನ್ನು ಮತ್ತು ಸುಳ್ಳು ಹೇಳುವವರನ್ನು ಬೆಂಬಲಿಸುವವರು ಯಾವಾಗಲೂ ಕೆಲವು ದೊಡ್ಡ ಬಿಕ್ಕಟ್ಟಿನಿಂದ ಸುತ್ತುವರೆದಿರುತ್ತಾರೆ. ಇಂತಹ ಸಂದರ್ಭದಲ್ಲಿ ಚಾಣಕ್ಯರು ಸುಳ್ಳನ್ನು ಬೆಂಬಲಿಸಬಾರದು. ಒಂದು ವೇಳೆ ಅವರು ನಿಮಗೆ ಅಥವಾ ಇನ್ಯಾರಿಗೋ ಸುಳ್ಳು ಹೇಳುತ್ತಿದ್ದಾರೆ ಎಂಬುದು ನಿಮಗೆ ತಿಳಿದಾಗ ಅವರನ್ನು ಸರಿಯಾದ ದಾರಿಗೆ ತರಲು ಪ್ರಯತ್ನಿಸಬೇಕು. ಸತ್ಯ ಮಾರ್ಗವನ್ನು ಅನುಸರಿಸಿ. ಯಾವಾಗಲೂ ಸತ್ಯಕ್ಕೆ ಅಂಟಿಕೊಳ್ಳುವ ವ್ಯಕ್ತಿಯು ಯಶಸ್ಸನ್ನು ಸಾಧಿಸಲು ಸಾಧ್ಯವಿಲ್ಲ. ಆದರೆ ಸತ್ಯದ ಮಾರ್ಗವನ್ನು ಅನುಸರಿಸುವುದರಿಂದ ಯಾವುದೇ ತೊಂದರೆಯನ್ನು ಎದುರಿಸುವುದಿಲ್ಲ. ಸತ್ಯದ ಮಾರ್ಗದಲ್ಲಿ ನಡೆದಾಗ ಸಮಸ್ಯೆಗಳು ಅಥವಾ ತೊಂದರೆಗಳು ಇದ್ದರೂ ಅದಕ್ಕೆ ಪರಿಹಾರಗಳನ್ನು ನಾವು ಕಂಡುಕೊಳ್ಳಬಹುದು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.